ಇತ್ತೀಚಿಗೆ ಸಿ.ಇ.ಟಿ. ಪರೀಕ್ಷೆ ಬರೆಯಲು ಹೋದ ಬ್ರಾಹ್ಮಣ ವಿದ್ಯಾರ್ಥಿಗಳ ಜನಿವಾರ ತೆಗೆಸಿದ್ದನ್ನು ಖಂಡಿಸಿ ಮಂಡ್ಯ ಜಿಲ್ಲಾ ಬ್ರಾಹ್ಮಣ ಸಭಾದ ವತಿಯಿಂದ ಮಂಗಳವಾರ ಮಂಡ್ಯ ನಗರದಲ್ಲಿ ಪ್ರತಿಭಟನೆ ನಡೆಯಿತು. ಮಂಡ್ಯ ನಗರ ಎಸ್.ಎಂ. ಪ್ರತಿಮೆ ಎದುರು ಪ್ರತಿಭಟಿಸಿದ ಪ್ರತಿಭಟನಾಕಾರರು ಜಿಲ್ಲಾಧಿಕಾರಿ ಕಚೇರಿಗೆ ತೆರಳಿ ಮನವಿ ಸಲ್ಲಿಸಿದರು. ಜನಿವಾರ ಧರಿಸಿದ್ದರಿಂದ ಪರೀಕ್ಷೆಗೆ ಅನುಮತಿ ಕೊಡದೆ ವಿದ್ಯಾರ್ಥಿಗಳ ಭವಿಷ್ಯ ಹಾಳು ಮಾಡಿದ ಅಧಿಕಾರಿಗಳ ವಿರುದ್ಧ ಉಗ್ರ ಕ್ರಮ ಕೈಗೊಳ್ಳಬೇಕೆಂದು ಆಗ್ರಹಿಸಿದರು. ಪ್ರತಿಭಟನೆಯಲ್ಲಿ ಸಭಾದ ಜಿಲ್ಲಾಧ್ಯಕ್ಷ ನರಸಿಂಹಮೂರ್ತಿ, ಕಾರ್ಯದರ್ಶಿ ಗೋಪಾಲಕೃಷ್ಣ ಶೆಣೈ, ಪ್ರತಿನಿಧಿ ಶಂಕರನಾರಾಯಣ ಶಾಸ್ತ್ರಿ ಸೇರಿದಂತೆ ಮತ್ತಿತರರು ಭಾಗವಹಿಸಿದ್ದರು.
ಗೆಲ್ಲಿಸ್ತಕ್ಕಂತಹ ಶಕ್ತಿ ಇರುವಾಗ ಕೇವಲ 17 ಲಕ್ಷ, 15 ಲಕ್ಷ, 16 ಲಕ್ಷ ಅಂತ ಸ್ಟ್ಯಾಟಿಸ್ಟಿಕ್ಸ್ ತೋರಿಸ್ತಾ ಇರ್ತಕ್ಕಂಥದ್ದು ಯಾವುದೇ ದೃಷ್ಟಿಯಿಂದ ಉಚಿತವಾದದ್ದಲ್ಲ. ಆ ದೃಷ್ಟಿಯಿಂದ ಹೊಸದಾಗಿ ಜಾತಿ ಸಮೀಕರಣ ಆಗಬೇಕು, ನಮ್ಮ ನಿಜವಾದಂತಹ ಸಂಖ್ಯೆ ನಮಗೆ ಗೊತ್ತಾಗಬೇಕು. ಆಗ ನಾವು ಸಹಕಾರವನ್ನು ಕೊಡೋದಕ್ಕೆ ಸಾಧ್ಯ ಆಗ್ತದೆ. ಇಲ್ಲದೆ ಹೋದರೆ ಖಂಡಿತವಾಗಿ ಆಗೋದಿಲ್ಲ. ಈ ಒಂದು ಜನಿವಾರದ ವಿಚಾರದಲ್ಲಿ ಮತ್ತೆ ನಾವು ಈಗಾಗಲೇ ಸರ್ಕಾರ ಎಚ್ಚೆತ್ತುಕೊಂಡಿದೆ ಅಂತಕ್ಕಂಥದ್ದು ಕಾಣ್ತಾ ಇದೆ. ಆದರೂ ಕೂಡ ನಾವು ಸುಮ್ಮನೆ ಕೂತಿದ್ರೆ ಆಗೋದಿಲ್ಲ. ಆ ದೃಷ್ಟಿಯಿಂದ ನಾವುಗಳು ಹೆಚ್ಚಿನ ರೀತಿಯಲ್ಲಿ ಸರ್ಕಾರದ ವಿರುದ್ಧ ಆಲೋಚನೆ ಮಾಡಬೇಕಾದಂತಹ ಸಂದಿಗ್ಧ ಪರಿಸ್ಥಿತಿ ನಮ್ಮ ಮುಂದಿದೆ. ಅದಕ್ಕೆ ತಾವೆಲ್ಲರೂ ಕೂಡ ನಿರಂತರವಾದಂತಹ ಹೋರಾಟವನ್ನು ಮಾಡಬೇಕಾದಂತಹ ಅಗತ್ಯತೆ ಇದೆ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ, ನಮ್ಮ ವಿಶ್ವಾಸಕ್ಕೆ ಬಂದಿರತಕ್ಕಂಥ ತಮ್ಮೆಲ್ಲರಿಗೂ ಕೂಡ
ಧಿಕ್ಕಾರ, ಧಿಕ್ಕಾರ.
ಅಲ್ಲೇ ನಿಂತ್ಕೊಳ್ರಿ, ಹಿಂದೆ ಹಿಂದೆ ನಿಂತ್ಕೊಳ್ರಿ.
ಪ್ರತಿಭಟನಾ ಮೆರವಣಿಗೆಯನ್ನು ನಾವು ಹಮ್ಮಿಕೊಂಡಿದ್ದೇವೆ. ಇದಕ್ಕೆ ಕಾರಣ ನಿಮಗೆಲ್ಲರಿಗೂ ಗೊತ್ತಿದೆ. ಕಳೆದ ವಾರ ಸಿ.ಇ.ಟಿ. ಪರೀಕ್ಷೆ ಬರೆಯೋದಕ್ಕೆ ಹೋದಂತಹ ವಿದ್ಯಾರ್ಥಿಗಳಿಗೆ, ಅದು ತೀರ್ಥಹಳ್ಳಿ ಆಗಿರ್ಬೋದು, ಶಿವಮೊಗ್ಗ ಆಗಿರ್ಬೋದು, ದಾವಣಗೆರೆ ಆಗಿರ್ಬೋದು, ಬಿಜಾಪುರ ಆಗಿರ್ಬೋದು, ಅನೇಕ ಕಡೆ ನಮ್ಮ ವಿದ್ಯಾರ್ಥಿಗಳಿಗೆ ಜನಿವಾರವನ್ನು ತೆಗೆದು ಆನಂತರ ಪರೀಕ್ಷೆ ಬರೆಯೋದಕ್ಕೆ ಪರೀಕ್ಷಾ ಕೊಠಡಿಗೆ ಹೋಗಬೇಕು ಅಂತಕ್ಕಂಥ ನಿರ್ಬಂಧವನ್ನು ಹೇರಿ ಆ ಮಕ್ಕಳು ಪ್ರಿಪೇರ್ ಆಗಿ ಬಂದಿದ್ದರೂ ಕೂಡ ಪರೀಕ್ಷೆ ಬರೆಯೋದಕ್ಕೆ ಸಾಧ್ಯವಿಲ್ಲದೇನೆ ನಾನು ಜನಿವಾರ ತೆಗೆಯೋದಕ್ಕೆ ಸಿದ್ಧವಿಲ್ಲ ಅಂತ ಹೇಳಿದವ್ರಿಗೆ ಮೊದಲು ನಾವು ಅಭಿನಂದನೆಯನ್ನು ನಾವು ಹೇಳಬೇಕು. ಯಾಕೆಂದರೆ ಬ್ರಾಹ್ಮಣತ್ವ ಅಂತಕ್ಕಂಥದ್ದು ಉಳಿದಿರೋದು ಈ ನಮ್ಮ ಚಿಹ್ನೆಗಳಿಂದಲೇ. ಈಗ ಮಾಂಗಲ್ಯನ ತೆಗೆದ್ಬಿಟ್ಟು ಓಡಾಡಿ ಅಂತ ನಾವು ಹಿಂದೂ ಮಹಿಳೆಯರಿಗೆ ಹೇಳೋಕ್ಕಾಗುತ್ತಾ? ಅದೊಂದು ಪವಿತ್ರವಾದಂತಹ ಚಿಹ್ನೆ. ಅದೇ ರೀತಿ ಈ ನಮ್ಮ ಜನಿವಾರ ಅಂತಕ್ಕಂಥದ್ದು ಗಂಡಸರಿಗೆ ಅತ್ಯಂತ ಪವಿತ್ರವಾದಂತಹ ಚಿಹ್ನೆ. ಆ ದೃಷ್ಟಿಯಿಂದ ಅವರು ಪರೀಕ್ಷೆಗೆ ವಂಚಿತರಾದರು. ಆದರೂ ಸರ್ಕಾರ ಏನೋ ಕ್ರಮ ತೆಗೆದುಕೊಳ್ತೀವಿ ಅಂತಕ್ಕಂಥ ಭರವಸೆಯನ್ನು ಕೊಟ್ಟಿದೆ. ಅದು ಎಷ್ಟರ ಮಟ್ಟಿಗೆ ಪಾಲನೆ ಆಗ್ತದೆ ಅಂತಕ್ಕಂಥದ್ದನ್ನು ನಾವು ಗಮನಿಸಬಹುದು. ಏನೇ ಆಗಲಿ, ನಾವು ಈ ಒಂದು ಸಂದರ್ಭದಲ್ಲಿ ನಮಗೆ ಆಗಿರ್ತಕ್ಕಂತಹ ನೋವುಗಳನ್ನು ತೋಡ್ಕೊಳ್ಳೋದಕ್ಕೋಸ್ಕರವಾಗಿ ಹಿರಿಯ ಅಧಿಕಾರಿಗಳನ್ನು ನಾವು ಕೋರ್ಕೊಂಡಿದ್ದೀವಿ. ಅದರಂತೆ ನಮ್ಮ ಮೇಡಮ್ನವರು ಇಲ್ಲಿಗೆ ಬಂದಿದ್ದಾರೆ. ಈಗ ಅದರ ಜೊತೆಗೇನೆ ಈಗ ನಮ್ಮ ಜಾತಿ ಸಮೀಕರಣದಲ್ಲೂ ಕೂಡ ನಮ್ಮ ಬ್ರಾಹ್ಮಣರಿಗೆ ಅನ್ಯಾಯ ಆಗಿದೆ ಅಂತಕ್ಕಂಥದ್ದನ್ನು ನಾವು ಗಮನಿಸಬಹುದು. ಈಗ ಮುಸ್ಲಿಂ ಸಮುದಾಯದಲ್ಲಿರ್ತಕ್ಕಂಥವರನ್ನೆಲ್ಲ ಸಂಘಟಿಸಿದರೆ ನಮ್ಮ ಸಂಘಗಳಲ್ಲಿ ಇರ್ತಕ್ಕಂಥವ್ರನ್ನೆಲ್ಲ ವಿಘಟನೆ ಮಾಡಿದ್ದಾರೆ, ಎಲ್ಲ ಹರಿದು ಹಂಚಾಕಿದ್ದಾರೆ. ಅದರಿಂದ ನಮ್ಮ ಸಂಖ್ಯೆ ಕಡಿಮೆಯಾಗಿ ಕಾಣ್ತಾ ಇದೆ ಅಷ್ಟೇನೆ. ಇಲ್ಲದೇ ಇದ್ದರೆ ನಾವು ಕೂಡ ನಿರ್ಣಾಯಕವಾಗಿ ಹಲವಾರು ಜನ MLAಗಳನ್ನು ಆಯ್ಕೆ ಮಾಡ್ಕೊಳ್ತಕ್ಕಂತಹ ಸ್ವಶಕ್ತಿ ನಮಗೆ ಬರ್ತದೆ ಅಂತಕ್ಕಂಥದ್ದನ್ನು ನಾವು ಗಮನಿಸಬೇಕು. ಆದ್ದರಿಂದ ಬಂಧುಗಳೇ, ನಾವು ಈ ಒಂದು ಜನಿವಾರದ ಈ ಗಲಾಟೆಯ ಸಂದರ್ಭದಲ್ಲಿ ಅದನ್ನು ಕೂಡ ನಾವು ಸರ್ಕಾರಕ್ಕೆ ಒತ್ತಾಯ ಮಾಡ್ತಾ ಇದ್ದೇವೆ. ಹೊಸ ಜಾತಿ ಗಣತಿಯನ್ನು ಮಾಡಿ ನಮ್ಮ ನಿಜವಾದ ಸಂಖ್ಯೆಯನ್ನು ಗುರುತಿಸಿ ಆನಂತರ ನಮಗೆ ಏನು ಸೌಲಭ್ಯಗಳು ಬೇಕೋ ಅದನ್ನು ಮಾಡಿಕೊಡ್ಬೇಕು. ಕೇಂದ್ರ ಸರ್ಕಾರ ಮಾಡಿಕೊಟ್ಟಿರ್ತಕ್ಕಂತಹ 10%ಅನ್ನೇ ಇನ್ನೂ ಇವ್ರು ಬಿಡುಗಡೆ ಮಾಡಿಲ್ಲ. ಅದನ್ನೆಲ್ಲ ನಾವು ಆಲೋಚನೆ ಮಾಡಬೇಕಾಗ್ತದೆ. ನಮಗೆ ಅನ್ಯಾಯ ಆಗಿದೆ ಅಂತಕ್ಕಂಥದ್ದನ್ನು ನಾವು ಮರೆಯೋದಕ್ಕೆ ಸಾಧ್ಯ ಇಲ್ಲ. ಯಾಕೆಂದರೆ ಕೇಂದ್ರ ಸರ್ಕಾರ ಕೊಟ್ಟಾಗಲೇ
ಸಿ.ಇ.ಟಿ. ಪರೀಕ್ಷೆಯಲ್ಲಿ ಬ್ರಾಹ್ಮಣ ವಿದ್ಯಾರ್ಥಿಗಳು ಜನಿವಾರ ಧರಿಸಿದ್ದಕ್ಕೆ ಅನುಮತಿ ನೀಡದೇ ಇರುವುದು, ಅದನ್ನ ಸರ್ಕಾರದ ಗಮನಕ್ಕೂ ತ್ವರಿತವಾಗಿ ತರೋದಕ್ಕೆ ಮತ್ತೆ ನಮ್ಮ DC ಸಾಹೇಬ್ರ ಗಮನಕ್ಕೂ ತರೋದಕ್ಕೆ ಪ್ರಯತ್ನ ಮಾಡ್ತೀವಿ. ಬೇಗ ಇವತ್ತೇ ಕಳಿಸೋದಕ್ಕೆ ನಾವು ಪ್ರಯತ್ನ ಮಾಡ್ತೀವಿ.
ಧನ್ಯವಾದ.
ಖಂಡಿತ.
ಜನಿವಾರವನ್ನ ಕಿತ್ತ ಹಾಕಿರೋದು, ಇದನ್ನ ಖಂಡಿಸಿ ನಾವು ಉಗ್ರ ಹೋರಾಟವನ್ನ ಮಾಡ್ತಾ ಇದ್ದೀವಿ. ಪ್ರತಿಭಾವಂತ ವಿದ್ಯಾರ್ಥಿಗಳಿಗೆ ಅನ್ಯಾಯ ಆಗಿದೆ. ಇನ್ನು ಮುಂದೆ ಯಾವತ್ತೂ ಆಗಬಾರ್ದು. ನಮ್ಮ ಧರ್ಮ ಉಳಿಬೇಕು. ಧರ್ಮದ ಸಂಕೇತವೇ ನಮ್ದು ಜನಿವಾರ. ಈ ಜನಿವಾರವನ್ನ ಕಿತ್ತ ಹಾಕಿದ್ದಾರೆ. ಇದರ ಅಧಿಕಾರಿಗಳಿಗೆ ಧಿಕ್ಕಾರವನ್ನ ಕೂಗ್ತಾ ಇದ್ದೀವಿ, ಮತ್ತೆ ಪ್ರತಿಭಟಿಸ್ತೀವಿ, ಖಂಡಿಸ್ತೀವಿ. ಜನಿವಾರವನ್ನ ಕಿತ್ತ ಹಾಕಿದಂತಹ ಅಧಿಕಾರಿಗಳಿಗೆ ಉಗ್ರ ಹೋರಾಟವನ್ನ ಮಾಡ್ತಾ ಇದ್ದೀವಿ, ಮತ್ತೆ ಖಂಡಿಸ್ತಾ ಇದ್ದೀವಿ. ಯಾವತ್ತೂ ಇಂತಹ ಸನ್ನಿವೇಶ ಮರುಕಳಿಸಬಾರ್ದು. ನಮ್ಮ ಬ್ರಾಹ್ಮಣ ಸಮಾಜವನ್ನ ನಾವು ಪೋಷಿಸ್ಬೇಕು, ಹಿಂದೂ ಧರ್ಮವನ್ನ ಉಳಿಸ್ಬೇಕು, ಬೆಳೆಸ್ಬೇಕು ಅಂತ ಹೇಳಿ ಕೇಳ್ಕೊತಾ ಇದ್ದೀವಿ. ಇನ್ನೆಂದೂ ಈ ತರಹ ಮಕ್ಕಳಿಗೆ, ಪ್ರತಿಭಾವಂತ ಮಕ್ಕಳಿಗೆ ಅನ್ಯಾಯ ಆಗಬಾರದು ಅಂತ. ತಾಲಿಯನ್ನು ತೆಗೆಸಿದ್ದಾರೆ ಒಂದ್ಸಲಿ, ಹೋದ್ಸಲಿ, ಆದರೂ ಕೂಡ ನಾವು ಪ್ರತಿಭಟನೆ ಮಾಡ್ತಾ ಇದ್ದೀವಿ.
ನಮ್ಮ ಸಭಾದಿಂದ ಇವರೊಬ್ಬರು ಮಾತಾಡ್ತಾರೆ.
ಡಾಕ್ಟರ್ ಪದ್ಮಾ ಶ್ರೀನಿವಾಸ್, ಮಂಡ್ಯ.
ಹಾಗಿದ್ರೆ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ನಮ್ಮ ಹೊಸ ವಿಡಿಯೋಸ್ ಅಪ್ಲೋಡ್ಗೋಸ್ಕರ ಪಕ್ಕದಲ್ಲಿ ಕಾಣುವ ಬೆಲ್ ಬಟನ್. ನಮ್ಮೆಲ್ಲ ವಿಡಿಯೋಗಳನ್ನ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ ಮಾಡಿ.